ನಂಜನಗೂಡಿನಲ್ಲಿ ಲಾಂಗು ಮಚ್ಚಿನ ಸದ್ದು, ಸಾರ್ವಜನಿಕರಲ್ಲಿ ಭಯದ ಆತಂಕ. 3 ಮಂದಿ ಅರೆಸ್ಟ್, ಗಾಂಜಾ ಹಾಗೂ ಅನೈತಿಕ ಚಟುವಟಿಕೆ ಕಡಿವಾಣ ಯಾವಾಗ? ನಂಜನಗೂಡಿನ ಸಾರ್ವಜನಿಕ ಆಸ್ಪತ್ರೆ ಹಾಗೂ ನಗರದ ಬಡಾವಣೆಯಲ್ಲಿ ನಡೆದ ಮಚ್ಚು ಲಾಂಗು ಹಿಡಿದು ಅಬ್ಬರಿಸಿದ ಘಟನೆ ಸಾರ್ವಜನಿಕರನ್ನು ನಿದ್ದೆಗೆಡಿಸಿರುವ ಘಟನೆ ನಡೆದಿದೆ. ಈ ಪ್ರಕರಣದಲ್ಲಿ 3 ಮಂದಿಯನ್ನು ಬಂಧಿಸಲಾಗಿದ್ದು, ಇನ್ನುಳಿದವರಿಗೆ ಬಲೆ ಬೀಸಿದ್ದಾರೆ. ನಂಜನಗೂಡು ಪೊಲೀಸರ ವೈಫಲ್ಯದ ವಿರುದ್ಧ ಸಂಘಟಕರು ಮತ್ತು ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಕಾನೂನು ಸುವ್ಯವಸ್ಥೆ ತುಂಬಾ ಹದಗೆಟ್ಟಿದೆ. ನಂಜನಗೂಡು ನಗರದ ಪೊಲೀಸ್ ಠಾಣೆಯ ಸನಿಹದಲ್ಲಿಯೇ ಮಚ್ಚು ಲಾಂಗು ಪ್ರದರ್ಶನ ಮಾಡಿದ್ದಾರೆ ಎಂದರೆ ಪೊಲೀಸರ ಕಾರ್ಯವೈಖರಿ ಎಷ್ಟರ ಮಟ್ಟಿಗೆ ಇದೆ. ಪೊಲೀಸ್ ಇಲಾಖೆಯ ಬಗ್ಗೆ ಖಾರವಾಗಿ ಪ್ರಶ್ನಿಸುತ್ತಿದ್ದಾರೆ. ಪೊಲೀಸರು ಸಾರ್ವಜನಿಕರ ಹಿತ ಬಯಸುತ್ತಿಲ್ಲ, ಮಂತ್ಲಿ ವಸೂಲಿಗೆ ಮುಂದಾಗಿದ್ದಾರೆ. ಇತ್ತೀಚಿನ ಕೆಲ ದಿನಗಳಿಂದ ಯಾವುದೇ ಗಂಭೀರ ಪ್ರಕರಣಗಳನ್ನು ಭೇದಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ. ರಾತ್ರಿಯ ವೇಳೆಯಲ್ಲಿ ನಂಜನಗೂಡು ಪಟ್ಟಣದ ಯಾವುದೇ ಬಡಾವಣೆಗಳಲ್ಲಿ ಪೊಲೀಸರು ಬೀಟ್ ನಡೆಸುತ್ತಿಲ್ಲ. ಪ್ರಮುಖ ಬಡಾವಣೆಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳು ನಿಷ್ಕ್ರಿಯವಾಗಿವೆ. ಕೆಲ ತಿಂಗಳ ಹಿಂದೆ ನಂಜನಗೂಡು ಪಟ್ಟಣದ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಮುಸುಕುಧಾರಿಗಳು ಡ್ರ್ಯಾಗರ್ ಪ್ರದರ್ಶಿಸಿ ಮನೆಗಳ್ಳತನ ಮಾಡಿದ್ದರು. ಈಗ ಪುಡಿ ರೌಡಿಗಳು ನಂಜನಗೂಡಿನಲ್ಲಿ ಮಚ್ಚುಲಾಂಗು ಹಿಡಿದು ಆರ್ಭಟಿಸಲು ಮುಂದಾಗಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ನಂಜನಗೂಡು ಪೊಲೀಸರ ನಿರ್ಲಕ್ಷ್ಯ ಕಾರ್ಯವೈಖರಿ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಭಯದ ವಾತಾವರಣ ಎಲ್ಲ ಕಡೆ ವ್ಯಾಪಿಸಿದೆ. ಈ ಪ್ರಕರಣದ ಬಗ್ಗೆ ಹಾಗೂ ನಂಜನಗೂಡಿನಲ್ಲಿ ನಡೆಯುತ್ತಿರುವ ಅನೈತಿಕ ಚಟುವಟಿಕೆಗಳ ಬಗ್ಗೆ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವ ರೀತಿ ಕಡಿವಾಣ ಹಾಕುತ್ತಾರೆ ಕಾದು ನೋಡಬೇಕಿದೆ.
ಸುಮಾರು ದಿನಗಳಿಂದನೂ ಅನೈತಿಕ ಚಟುವಟಿಕೆಗಳು ನಡೀತಾವೆ. ಸಂಜೆ 7 ಗಂಟೆ ಆಯಿತು ಅಂದರೆ ರಾತ್ರಿ 12 ಗಂಟೆ 1 ಗಂಟೆ ಆದ್ರೂ ಇಲ್ಲಿಂದ ಕದಲಲ್ಲ. ನಾವು ಸುಮಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಫೋನ್ ಮಾಡಿರ್ತೀವಿ, ಅವ್ರು ಯಾರು ಬಂದು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಬೀಟವ್ರಾಗಲಿ ಯಾರಾಗಲಿ ಬಂದು ಇಲ್ಲಿ ಏನು ಎತ್ತ ಯಾವುದನ್ನು ವಿಚಾರಣೆ ಮಾಡ್ತಿಲ್ಲ. ಇಲ್ಲಿ ಪದೇ ಪದೇ ಕಂಪ್ಲೇಂಟ್ ಮಾಡೋಕ್ಕೂ ಇಲ್ಲಿ ಅಕ್ಕಪಕ್ಕದವ್ರು ಹೆದರ್ಕೋತಾರೆ. ಯಾಕೆ ಅಂದರೆ ಅವ್ರ ಮೇಲೆ ಹೋಗಿ ಇವ್ರು ಜಗಳ ಮಾಡ್ತಾರೆ, ಯಾಕೆ ನಮಗೆ ಕಂಪ್ಲೇಂಟ್ ಮಾಡಿದ್ದೀರಾ ಮಟ್ಟಿದ್ದೀರಾ ಅಂತ. ಆಮೇಲೆ ಲೈಟ್ಗಳು ಕೆಡಿಸ್ಬಿಡೋದು, ಅರ್ಧ ರಾತ್ರಿಲಿ ಇವರು ಏನಾರು ಬೇಕಾದ್ರೆ ಟೈರ್ಗಳು ಬಿಚ್ಕೊಂಡು ಹೋಗೋದು, ಆಟೋಗಳದ್ದು ಬ್ಯಾಟ್ರಿಗಳು ಬಿಚ್ಕೊಂಡು ಹೋಗೋದು, ಪೆಟ್ರೋಲ್ಗಳೆಲ್ಲ ಕೇಳೋದು ಮನೆಯಿಂದ, ಬರೀ ಇದೇ ಆಗ್ಬಿಡೈತೆ. ನಾವು ಕಂಪ್ಲೇಂಟ್ ಮಾಡಿ ಮಾಡಿ ನಾವು ಸುಮ್ಮನಾಗಿ ಹೋಗಿದ್ದೀವಿ ಅತ್ತಿಗೆ, ಯಾವುದು ಬೇಡ ಅಂತ. ಇವತ್ತು ನೀವು ಬಂದಿದ್ದಕ್ಕೆ ಮೊನ್ನೆ ನೈಟ್ ನೋಡಿರ್ಬೋದು ನೀವು ಹೆಂಗೆ ಮುಚ್ಚ ಹಿಡ್ಕೊಂಡು ಓಡಾಡಿದರೆ ಅಂದರೆ ಅವ್ರಿಗೂ ನೀರ್ಕಣ್ಣರಿಗೂ ಸಂಬಂಧನೇ ಇಲ್ಲ. ಅವ್ರು ಎಲ್ಲಿಂದನೇ ಬಂದು ಇಲ್ಲಿ ಗಲಾಟೆ ಮಾಡಿ ನಮ್ಮ ಏರಿಯಾಗಳಿಗೂ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇದಕ್ಕೆ ಸೂಕ್ತವಾದ ಕ್ರಮ ತಗೋಬೇಕು ಅಧಿಕಾರಿಗಳಿಗೆ ಅಂತ ನಾನು ಮನವಿ ಮಾಡ್ಕೊಳ್ಳೋದು. ಬಂದು ರಾತ್ರಿ ಹೊತ್ತು ಗಾಂಜಾ ಸೇಯೋದು, ಎಲ್ಲಿಂದನೋ ಹುಡುಗಿರು ಕರ್ಕೊಬರೋದು, 4-5 ಜನ ಬಂದು ಸೇರ್ಕೊಳ್ಳೋದು, ಇಲ್ಲಿ ಎಣ್ಣೆ ಹೊಡೆಯೋದ್ರಲ್ಲಿ ಬಟ್ಟೆ ಬಾಟ್ಲಿಗಳು ಇದ್ದಾವೆ, ಇಲ್ಲಿಂದ ಬೆಳಗಾನ ಇಲ್ಲೇ ಕೂತ್ಕೊಳ್ಳೋದು, ನೋಡಿ ಇಲ್ಲೆಲ್ಲ ಸುರಿದು ಎಲ್ಲನೂ ಇದೇ ಥರ ಚಟುವಟಿಕೆಗಳು. ಲಾಸ್ಟ್ಗೆ ಅವ್ರವರೇ ಕಚ್ಚಾಡ್ಕೊಬಿಡೋದು, ಅವರವರೇ ಹೊಡೆದಾಡೋದು ಅರ್ಧ ರಾತ್ರಿಲಿ, ಅವ್ನು ಬುಲ್ಡೆ ಇವ್ನು ಹೊಡೆದಾಕೋದು, ಇವ್ನು ಬುಲ್ಡೆ ಅವ್ನು ಹೊಡೆದಾಕೋದು, ಈ ಥರ ಇದು ನಡೀತಾವೆ. ದಿನ ಚಿಕ್ಕ ಹಿಂಗೆ ಅವರ ಯಾರು ಯಾರು ಹೊಡೆದಾಡ್ಕೊಂಡು ಸಾಯ್ತಾರೆ ಇಲ್ಲಿ.
ಆಗ್ತಾ ಇದೆ ಏನು ಸರ್?
ಸರ್, ಇಲ್ಲಿ ಮಾರಾಟ ಮಾಡ್ತಾರೆ ಅಂತ ಪೊಲೀಸರು ಹೇಳ್ತಾ ಇರ್ತಾರೆ.
ಹಾಂ.
ಸುಮಾರು ಮಾಹಿತಿ ಬರ್ತಾರೆ, ಹುಡುಗರುಗಳೇ ಹುಡುಕ ಬರ್ತಾರೆ, ಅವ್ರು ಯಾರು ಇಲ್ಲೆಲ್ಲ ಮಾಡ್ತಾರಂತಲ್ಲ ಅಂತ.
ಹ್ಞೂ.
ಆದರೆ ಅವರು ಅವ್ನು ಮಾರಾಟ ಮಾಡೋನ ಹಿಡಿಬೇಕು ಪೊಲೀಸರಿಗೆ, ನಾವು ಹಿಡ್ಕೊಡಕ್ಕಂಕ ಸಾಧ್ಯ ಇಲ್ಲ. ಯಾರು ಮಾಡ್ತಾವ್ರೆ ಅಂತ ಅವ್ರಿಗೆ ಮಾಹಿತಿ ಇದೆ, ಅವರು ನೋಡಿ ಅಂತಾರೆ. ನಾವೆಲ್ಲಿ ನೋಡೋಕೈತಿದೆ ಸರ್? ಅವರು ನಮ್ಮ ಮುಂದೆ ಏನಾರ ಮಾಡ್ತಾರ? ಏನಿಲ್ಲ. ಒಟ್ಟಲ್ಲಿ ಹುಡುಗರುಗಳೆಲ್ಲ ಬರ್ತಾರೆ, ಕಾಲೇಜ್ ಹುಡುಗರೆಲ್ಲ ಹುಡ್ಕೊಂಡು. ಇಲ್ಲೇ ನಮ್ಮ ಹುಡುಗರು ಸುಮಾರು ಜನ ಹೇಳ್ತಾರೆ, ಅಣ್ಣ ಗಾಂಜಾ ಕೇಳ್ಕೊ ಬಂದಿರು ಹಂಗೆ ಹಿಂಗೆ ಅಂತ. ಆದರೆ ನಡೀತಾವೆ ಇಲ್ಲಿ ಗ್ಯಾಸ್ ಫಿಲ್ಲಿಂಗ್ ಇರ್ಬೋದು, ಎಲ್ಲನೂ ನಡೀತಾವೆ ಸರ್. ಇದ್ರೊಳಗಡೆ ಯಾರು ಇವತ್ತವರೆಗೂ ಅದ್ರ ಬಗ್ಗೆ ಯಾರು ಒಂದು ಸಣ್ಣ ಕ್ರಮನ ತಗೊಂತಿಲ್ಲ ಸರ್.
ಆಗಿದೆಯಾ ಸರ್?
ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ ಸರ್ ಪೊಲೀಸರು.
ಹ್ಞೂ.
ಮೊದಲಿದ್ದಂಗೆ ಯಾರು ಪೊಲೀಸರು ಕೆಲಸ ಮಾಡ್ತಾಯಿಲ್ಲ. ಮೊದಲು ಫೋನ್ ಮಾಡ್ಸಕ್ಕೆ ನಾ ಬಂದ್ಬಿಡ್ತಾಯಿದ್ರು ಇಮ್ಡಿಯೇಟ್ಲಿ ಹಿಡ್ಕೊಂಡು. ಇವ್ರು ಫೋನ್ ಮಾಡಿ ಅರ್ಧ ಗಂಟೆ ಬರ್ತಾಗ ಅವ್ನು ಓಡೇ ಹೊಂಟೋಗಿರ್ತಾನೆ. ನಾಳೆ ದಿನ ಬೀಟವ್ರು ಯಾರು ಬರ್ತಾಯಿಲ್ಲ ಸರ್.
ಬೀಟು ಬೀಟ್ ಕಾರ್ಯ ಎಲ್ಲ
ಮೊದಲು ಬೀಟವ್ರು ಬರ್ತಾಯಿದ್ರು, ಬುಕ್ಗಳಿರ್ತಿತ್ತು, ಅಲ್ಲಿ ಸೈನ್ ಮಾಡೋರು. ತಿಂಗ್ಳಿಗೆ ಒಂದು ಸಲ ಬಂದು ನಾಲ್ಕಾರು ಜನನ ನಿಲ್ಲಿಸಿ ಫೋಟೋ ಹೊಡ್ಕೊತಾಯಿದ್ರು, ಎಲ್ಲರನ್ನು ತಗೊಂಡು ಹೋಯ್ತಾಯಿದ್ರು ಮಾಹಿತಿಗಳನ್ನ.
ಈಗ ಏನಂತದ
ಈಗ ಯಾವೂ ಇಲ್ಲ ಸರ್, ಯಾವುದೇ ವ್ಯವಸ್ಥೆ ಏನೂ ಇಲ್ಲ.
ಒಟ್ಟಾರೆಯಾಗಿ ನಂಜನಗೂಡಿನಲ್ಲಿ ಲಾ ಅಂಡ್ ಆರ್ಡರ್ ವಿಫಲ.
ಆರ್ಡ್ರು ವೈಫಲ್ಯ ಆಗಿದೆ ಸರ್.
ಹ್ಞೂ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅನಂತು ಅಂತ ಸರ್.
Thank you.
ಒಂದು ಮೀಸಲು ಕ್ಷೇತ್ರ ಮತ್ತು ಮುಖ್ಯಮಂತ್ರಿಗಳು ಸುಧಾ ಪ್ರತಿನಿಧಿಸುವ ತವರು ಕ್ಷೇತ್ರನೂ ಕೂಡ ನಂಜನಗೂಡು ತಾಲೂಕು ವರುಣಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತದೆ. ಪೊಲೀಸ್ ಇಲಾಖೆ ಸಂಪೂರ್ಣ ಮುಖ್ಯಮಂತ್ರಿಗಳು ಪ್ರತಿದಿನವೂ ಇಲ್ಲಿಂದ ಆಗ್ತಕ್ಕಂಥ ಕಾರ್ಯಚಟುವಟಿಕೆಗಳು, ಲಾ ಆ್ಯಂಡ್ ಆರ್ಡರ್ಗಳನ್ನ ಸಾಮಾನ್ಯವಾಗಿ ನನಗೆ ತಿಳಿದ ಒಬ್ಬ ಹೋರಾಟಗಾರನಾಗಿ ಅದನ್ನು ಕಾಲ ಕಾಲಕ್ಕೆ ಅದನ್ನು ಪಡ್ಕೋತಾ ಇರ್ತಾರೆ. ಅಷ್ಟೆಲ್ಲ ಇದ್ರೂ ಸುಧಾ ನಂಜನಗೂಡಿನ ನಮ್ಮ ಪಟ್ಟಣ ಠಾಣೆಯ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಹಲವಾರು ಪ್ರಕರಣಗಳು ಹಗಲು ವೇಳೆ, ರಾತ್ರಿ ವೇಳೆ ಅಂತೂ ಹೇಳ್ತಿರೋದು ಒಂದಷ್ಟು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಇಷ್ಟೆಲ್ಲ ನಡೀತಿದ್ರು ಸುಧಾ ನಂಜನಗೂಡಿನ ಪೊಲೀಸರು ಕಣ್ಣಿದ್ದು ಕೂಡ್ರಂತೆ, ಕಿವಿದ್ದು ಕಿವಿಡ್ರಂತೆ ಆಗಿದ್ದಾರೆ. ಒಂದು ಸಭೆಗಳನ್ನ ಸುಧಾ ಸಾರ್ವಜನಿಕರಿಗೆ ಕರೆದ್ಬಿಟ್ಟು ಇಲ್ಲಿ ಯಾಕ್ತಕ್ಕಿರ್ತಾರ ಸಭೆಗಳಲ್ಲಿ ಏನಾಗ್ತಿದೆ ಮತ್ತಂತ ತಗೊಳ್ಳಲ್ಲ. ಅಲ್ಲಿನ ಯಾರೋ ಒಬ್ಬ SP duty ಇರ್ತಾರೆ, ಅವರು ಸುಧಾ ಏನಾಗ್ತಿದೆ ನಂಜನಗೂಡು ಪಟ್ಟಣದಲ್ಲಿ ಅದನ್ನಿಲ್ಲ. ಇವರು ನನಗೆ ತಿಳಿದ ಮಟ್ಟಿಗೆ ಇಂಡಸ್ಟ್ರಿ ಏರಿಯಾಕ್ಕೆ ಹೋಗ್ತಾರೆ. ಇಂಡಸ್ಟ್ರಿ ಏರಿಯಾಕ್ಕೆ ಹೋಗ್ಬಿಟ್ಟು ಗಾಡಿಗಳಲ್ಲಿ ಕಬಾಬ್ ಮಾಡ್ತಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಮಂತ್ಲಿ ವಸೂಲಿ ಮಾಡ್ಕೊಬರ್ತಾರೆ. ನನಗೆ ಬೇಕಾದ್ರೆ ಇವತ್ತು ಸುಧಾ ಚಾಲೆಂಜ್ ಮಾಡ್ತೀನಿ ನಾನು, ಅವ್ರನ್ನ ಕರ್ಕೊಬಂದು ನಿಲ್ಲಿಸ್ತೀನಿ. ಹೆಂಗೆ ಅವನು ಮಧ್ಯ ಮಧ್ಯೆ ಸರಾಯಿ ಪ್ಯಾಕೆಟ್ ಮಾಡ್ತಾರೆ. ಸರಾಯಿ ಪ್ಯಾಕೆಟ್ ಮಾಡೋರು ಏನು ಮಾಡ್ಬೇಕು? ಇವರು ಇದ್ದು ಕೇಸಾಗಿ ಒಳಗಡೆ ಹಾಕ್ಬೇಕು, ಮಂತ್ಲಿ ವಸೂಲಿ ಮಾಡ್ಕೊಬರ್ತಾರೆ. ಇದು ನಿರಂತರ ನಡೀತದ. ಒಂದು ನಂಜನಗೂಡು ಪಟ್ಟಣ ಸಾಕಷ್ಟು ನಡೀತವ. ಇದಕ್ಕೆಲ್ಲ ಅವ್ರು ಅಷ್ಟು ರಾಜರೋಷ ಮಾಡ್ಬೇಕಾದ್ರೆ ಇವ್ರು ಕುಮ್ಮಕ್ಕಿಲ್ದೆ ಆಗುತ್ತಾ? ಇದು ಒಂದು. ಈ ಎಲ್ಲ ಹಿನ್ನೆಲೆ ಒಳಗಡೆ 8ನೇ ತಾರೀಕು ಇತ್ತೀಚೆಗೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಂಜನಗೂಡು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಸಮಯ ಒಂದಷ್ಟು ರಾತ್ರಿ ಇರುವ 7-8 ಗಂಟೆ ಏನಾರು ಹಾಕೊಳ್ಳಿ, ಸಾರ್ವಜನಿಕ ಆಸ್ಪತ್ರೆ 24x7 ಡಾಕ್ಟ್ರುಗಳು, ನರ್ಸ್ಗಳು, ರೋಗಿಗಳು, ಪೇಷಂಟ್, ಅವ್ರ ಸಹಾಯಕರು ತಿರುಗಿ ಎಚ್ಚರಾಗಿ ಇಟ್ಕೊಂಡು ತಿರುಗಾಡ್ತಿರ್ತಾರೆ. ಇಂಥ ಒಂದು ಸಮಯದಲ್ಲಿ ಯಾವುದೋ ಒಬ್ಬ ಯಾವುದೋ ಇವು ಕ್ಷುಲ್ಲಕ ಕಾರಣಕ್ಕೆ ಫ್ಯಾಮಿಲಿ ಮ್ಯಾಟ್ರ್ ಮತ್ತೊಂದು ಮಗದೊಂದು ಏನಾರು ಹಾಕೊಳ್ಳಿ, ಅದು ಏನೇ ಇದ್ರೂ ಕಾನೂನು ವ್ಯಾಪ್ತಿ ತಗೊಳ್ಬೇಕು. ನಂಜನಗೂಡು ಪಟ್ಟಣದಾಗ ಲಾಂಗು ಮಚ್ಚು ತಗೊಬಂದು ಓಡಾಡ್ಕೊಂಡು ಅಟ್ಟಾಡ್ಸ್ಕೊ ಹೊಡಿತಾರೆ ಅಂತಾರೆ. ನಮ್ಮ ನಂಜನಗೂಡಿನ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ? ಫಸ್ಟು ಇಲ್ಲಿ ಇರ್ತಕ್ಕಂಥ ಪೊಲೀಸರಿಗೆ ಸರಿಯಾಗಿ ಬುದ್ಧಿನ, ಇಲ್ಲಾಂದರೆ ಇಲ್ಲಿನ ಶಾಸಕರಾದ ಮಾನ್ಯ ದರ್ಶನ್ ಧ್ರುವನಾಡ್ ಕಲಿಸ್ಬೇಕು. ಇಲ್ಲ ಅಂದರೆ ನಮ್ಮಂಥ ಹೋರಾಟಗಾರರೇ ನೇರವಾಗಿ ಚಳುವಳಿ ಮುಖಾಂತರ ನಾವು ಬುದ್ಧಿ ಕಲಿಸೋ ಕೆಲಸಗಳನ್ನ ಮಾಡಬೇಕಾಗ್ತದೆ. ಇವ್ರದ್ದು ಒಂದಲ್ಲ ಎರಡಲ್ಲ, ಅಮಾಯಕರ ಮೇಲೆ ಸುಳ್ಳು ಕೇಸ್ ಹಾಕೋದು, ಯಾರು ಕ್ರಿಮಿನಲ್ಸ್ ಅವ್ರು ಅವ್ರು ಬಿಟ್ಬಿಡೋದು, ಇಂಥ ಹಲವಾರು ಉದಾಹರಣೆಗಳನ್ನ ಕೊಡಬಲ್ಲೆ. ಹಾಗಾಗಿ ಈ ಕೂಡಲೇ ಈಗ ಇತ್ತೀಚೆಗೆ ಏನಾಗಿದೆ, ನಾನೇ ಅವ್ರಿಗೆ ವೈಯಕ್ತಿಕವಾಗಿ ಗಮನ ತಂದೀನಿ. ಹೌಸಿಂಗ್ ಬೋರ್ಡ್ಲೆಲ್ಲ CC ಕ್ಯಾಮ್ರಾಗಳವ ಎಲ್ಲ ನೇತಾಡ್ತವೆ. ಅದು ಯಾವ ಕಾಲದಾಗ ಅದು ಇರುತ್ತೆ, ದಾಖಲೆಗಳೇ ಇಲ್ಲ. ಯಾವುದೋ ಜಮಾನದಲ್ಲಿ CC ಕ್ಯಾಮ್ರಾಕ್ಕೆ ಉದ್ದೇಶ ಏನು? ಚೈನ್ ಸ್ಕ್ಯಾಚಿಂಗ್, ಯಾರು ರಾತ್ರಿನಾಗ ಮಹಿಳೆಯರನ್ನ ಪೀಡಿಸೋಂಥದ್ದು ಮತ್ತೊಂದು. ಇವತ್ತು ಸುಧಾ ಆ KHB ಕಾಲೋನಿಲಿ 2-3 CC ಕ್ಯಾಮ್ರಾಗಳಿವೆ. ಆ CC ಕ್ಯಾಮ್ರಾಗಳ ರೆಡಿ ಮಾಡಿಸೋರಿಲ್ಲ, ಅದನ್ನ ಮೇಂಟೈನ್ ಮಾಡೋರಿಲ್ಲ. ಇವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ದಾಗ ಆಗೈತೆ. ಇವ್ರಿಗೆ ತಿಂಗಳಿಗೆ ಮಂತ್ಲಿ ಬಂದರೆ ಸಾಕು ಅನ್ನೋ ಲೆಕ್ಕದಲ್ಲಿ ಅವರು ಇವರು. ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಯಾರಿಗೂ ಸುಧಾ ಒಂದು ಜವಾಬ್ದಾರಿ ಇಲ್ಲ. ಮನೆ ಶಾಸಕರು ಮಧ್ಯ ಮಧ್ಯೆ ಬರ್ತಾರೆ, ಇಲ್ಲಿ ಏನಾದ್ರು ಸಮಸ್ಯೆಗಳಾದಾಗ ತಾಲೂಕು ಆಫೀಸ್ ಮುಂದ್ಕೊಂಡು ತಹಸೀಲ್ದಾರ್ ಕುಂಡಿಸ್ಕೊಂಡು ಮೀಟಿಂಗ್ ಎಲ್ಲ ಮಾಡ್ತಾರೆ. ಮೀಟಿಂಗ್ ಮಾಡಿ ಖಡಕ್ ಸೂಚನೆ, ನಾಳೆ ಪತ್ರಿಕೆಯಲ್ಲಿ ಶಾಸಕರ ಖಡಕ್ ಸೂಚನೆ, ಓ ನಾಳೆಯಿಂದ ನಾವೆಲ್ಲ ಪೊಲೀಸ್ ಇನ್ಮೇಲೆ ಬಿಡು ಲಾಠಿ ಹಿಡ್ಕೊಂಡು ನಮಗೆ ರಕ್ಷಣೆ ಅಂತೀವಿ. ಶಾಸಕರು ಹೇಳಕ್ಕೆ, ಇವ್ರು ಕೇಳಕ್ಕೆ, ಇವ್ರು ಮಾಡೋಕ್ಕೆ ನಿಜವಾಗ್ಲೂ ಇವ್ರು ಸಾರ್ವಜನಿಕ ಹಿತದೃಷ್ಟಿ ಈ ನಂಜನಗೂಡು ಪೊಲೀಸ್ನವ್ರು ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಬೇಕಾದ್ರೆ ಬೀದಿ ಬೀದಿಲಿ ಬೈಕು ಕಾರ್ ಹಾಕೊಂಡು ಆ ಹೆಲ್ಮೆಟ್ ಇಲ್ದವ್ರನ್ನ, ಟ್ರಿಬಲ್ ರೈಡಿಂಗ್ ಮಾಡೋರು, ಅದು ಕಾನೂನು ಬಾಹಿರ ಹಿಡಿಬಾರ್ದು ಅಂತಲ್ಲ, ಅದನ್ನ ಬೇಕು ಚೆನ್ನಾಗಿ ಅಚ್ಚುಕಟ್ಟು ಮಾಡ್ತಾರೆ. ಈ ಕೆಲಸ ಯಾಕೆ ಅಚ್ಚುಕಟ್ಟು ಮಾಡಲ್ಲ? ಕ್ರಿಮಿನಲ್ಸ್ ಆಕ್ಟಿವಿಟೀಸ್ ಮಾಡೋರ್ನ ಯಾಕೆ ನೀವು ಅವ್ರ ಮೇಲೆ ಹೆಚ್ಚು ನಿಗಾ ಇಡಲ್ಲ? ಯಾಕೆ ನಂಜನಗೂಡಲ್ಲಿ ಈ ಥರ ಆಗ್ತದೆ? ಮೊನ್ನೆ ಮೊನ್ನೆ ನಂಜನಗೂಡಿನ ಹೌಸಿಂಗ್ ಬೋರ್ಡಲ್ಲಿ ಕಳ್ತನ ಆಯಿತು. ಮತ್ತು ಭೋಗೇಶ್ ಇತ್ತೀಚೆಗೆ ಮೊದಲೇ ನಮ್ಮ ಈ ಹಿಂದಿನ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾಗ ಅವಾಗ ಒಂದು ಕಳ್ತನ ಆಯ್ತು. ಇಲ್ಲಿ ಭೋಗೇಶ್ವರಿ ಇದರಲ್ಲಿ ಏನಾದ್ರು ಹಿಡಿದ್ರ ಮಾಡಿದ್ರ ಸಾಕಷ್ಟು ನಿಮ್ಮ ಲೋಪದೋಷಗಳಿವೆ. ದಯಮಾಡಿ ಈಗಲೂ ಹೇಳ್ತೀನಿ, ನಂಜನಗೂಡು ಒಂದು ಪೊಲೀಸ್ ಇಲಾಖೆಯವರಿಗೆ ಒಂದು ನಾವು ಈಗ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಿಮ್ಮ ನಡವಳಿಕೆಗಳನ್ನ ಸರಿಸ್ಕೊಂಡು ಮತ್ತು ಹೆಚ್ಚೊಮ್ಮೆ ಬೀಟ್ಗಳು ಹಾಕಬೇಕು. ಈಗ ಸರ್ಕಾರವೇ ಮನೆ ಮನೆಗೆ ಪೊಲೀಸ್ ಅಂತ ಮಾಡಿದ್ದಾರೆ, ನೀವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀರಿ. ನಾನು ನಂಜನಗೂಡಲ್ಲಿರೋದು, ಎಷ್ಟು ಸರ್ ಬೈದು ನಂಜನಗೂಡು ನಮ್ಮ ಬೀಟ್ಗೆನು? ನಾನು ರಾತ್ರಿ 12 ಗಂಟೆ ರಾತ್ರಿಗೆ, 1 ಗಂಟೆ ರಾತ್ರಿಗೆ ನಾನು ಒಂದ್ಸರಿ ಫ್ಯಾಕ್ಟ್ರಿ ಲೇಟ್ ಆದ್ರೆ ನಾನು ಬಿಟ್ಕೊಂಡು ಹೋಗ್ತಾ ಇದ್ದೆ. ನನಗಂತೂ ನೀವು ಕಣ್ಣು ಕಂಡಿಲ್ಲಪ್ಪ. ಜನಗಳು ಸುಧಾ ಯಾರು ನಂಗೆ ಬರ್ತಾರೋ ಮಾಡ್ತಾರೆ ಅಂತ ಹೇಳಿಲ್ಲ. ಗ್ರೂಪಲ್ಲಿ ಮಾಡ್ಕೊಂಡು ನನ್ನ ಗ್ರೂಪಲ್ಲಿ ಸೇರಿಸ್ಕೊಂಡಿದ್ರಿ. ಏನು ಚರ್ಚೆ ಆಗ್ತಿದೆ, ಏನು ಮಾಡ್ತಿದ್ರಿ ಬೀಟ್ ಪೊಲೀಸು? ಸರ್ಕಾರ ಆದೇಶ ಮಾಡೋಕ್ಕಷ್ಟೇ, ಅದನ್ನ ಪಾಲನೆ ಮಾಡ್ತಿದ್ದಾರಾ? ಇಲ್ಲ. ಯಾವತ್ತು ಈಗ ಈ ರೀತಿ ನಿಮ್ಮ ಒಂದು ಬೇಜವಾಬ್ದಾರಿ ಐತೆ, ಈ ಥರ ಮಾಡೋದ್ರಿಂದ ನಾವೇ ಸರ್ಕಾರಕ್ಕೆ ನಿಮ್ಮ ನಡವಳಿಕೆಗಳು, ನಿಮ್ಮ ದುರಾಡಳಿತ ಬಗ್ಗೆ ನಾವು ಮುಖ್ಯಮಂತ್ರಿಗಳು ಗಮನ ತರಬೇಕಾಗ್ತದೆ. ಇಲ್ಲ ಅಂತಂದರೆ ನಿಮ್ಮ ಏನಾದಲ್ಲಪ್ಪ ನಿಮ್ಮ ಕಾರ್ಯವೈಖರಿಗಳು ನೆಕ್ಸ್ಟ್ CM ಏನು ಇವತ್ತೇ ಮುಗಿದಾಗಲ್ಲ, ಇನ್ನೊಂದ್ಸಲ ಬರ್ತಾರೆ, ಕಪ್ಪಟ್ಟಿ ಹಿಡಿತೀನಿ ನಾನು ಸಿದ್ದರಾಮಯ್ಯನವ್ರಿಗೆ. ಕಪ್ಪಟ್ಟಿ ಹಿಡ್ದಕ್ಕೆ ನೀವೇ ಎತ್ಕೊಂಡು ಹೋಗೋದು ಏನಕ್ಕೆ ಅಂತ ಪೊಲೀಸ್ನವರು ಸರಿಯಾಗಿ ಕೆಲಸ ಮಾಡಿದ್ರೆ ಅದೇ ಕಪ್ಪಟ್ಟಿ ಹಿಡಿದೆ ಅಂತ ಹೇಳ್ತೀನಿ. ಅದಕ್ಕೊಂದು ಕೇಸ್ ಹಾಕಿ, ಅದಕ್ಕೆ ಕೇಸ್ ಹಾಕೋದು ಅವ್ರನ್ನ ಮಟ್ಟ ಹಾಕೋದು ಗೊತ್ತಿಲ್ಲ. ನಾನು ನಿಮ್ಮ ಪೊಲೀಸರು ಸರಿಯಾಗಿ ಕರ್ತವ್ಯ ನಿರ್ವಹಿಸಿ ಅದಕ್ಕೆ CM ಕಪ್ಪಟ್ಟಿ ಹಿಡಿದಕ್ಕೆ ಬಂದು ನನ್ನ ಮೇಲೆ ಕ್ರಮ ಮಾಡಲಿಕ್ಕೆ ನೀವು ಸೂರುದ್ದೀರು.
ನೋಡಿ, ಹಾಗಾಗಿ ನಾನು ಈಗ ಕೂಡಲೇ ಹೇಳ್ತೀನಿ, ಫಸ್ಟು ನಿಮ್ಮ ಇಲ್ಲಿ ಬೀಟ್ ಪೊಲೀಸನ್ನ ಸರಿಯಾಗಿ ಯಾರಿದ್ದಾರೆ, ಆ ಬೀಟ್ ಪೊಲೀಸ್ ಕರೆಕ್ಟಾಗಿ ಹೋಗ್ತಾ ಇದ್ದಾರಾ? ಅವರು ಏನು ನಿಮ್ಮ ಡೈರಿಗಳಲ್ಲಿ ದಿನನಿತ್ಯ ಏನು ಚಟುವಟಿಕೆಗಳು ಆಗ್ತಿದೆಯಾ? ಶ್ರೀರಾಮ್ಪುರ, ಶಂಕರಪುರ ದಿನ ಇವತ್ತು ಅಲ್ಲಿ ಹೇಳ್ತಾರೆ, ನೀವು ಒಂದು ಮೀಟಿಂಗ್ ಮಾಡಿ ಗೊತ್ತಾಯ್ತದೆ. ಕುಡುಕರ ಹಾವಳಿ ಮತ್ತು ಮತ್ತೊಂದು ಹಾವಳಿ, ಅಲ್ಲಿ ಬಂದು ಸಣ್ಣ ಪುಟ್ಟ ಗಲಾಟೆ ಮಾಡ್ತಿರ್ತಾರೆ. ಅದನ್ನು ಅವಾಯ್ಡ್ ಮಾಡೋಕ್ಕಾಯ್ತಿಲ್ಲ. ಯಾವ ಈಗಾಗಲೇ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನೋಕ್ಕೆ ಇದೊಂದು ಪ್ರಕರಣ ಉದಾಹರಣೆ.
ಸರ್, ಜೊತೆಗೆ
ಮತ್ತು ಕಳ್ತನದಾಗ ಆಗ್ತಿರ್ತಕ್ಕಂಥವು ಮತ್ತು ಮೊನ್ನೆ ಮೊನ್ನೆ ನಡೆದಂಥ ಏನು ಹಲ್ಲೆ ಪ್ರಕರಣ, ಒಕ್ಕಲು ನಮ್ಮ ಏನು ಕೆಳಗಡೆಯಲ್ಲಿ ಒಬ್ಬ ಯಾವುದೋ ಅಗ್ರಹಾರದಲ್ಲಿ ಒಕ್ಕಲಿಗೇರಿ ಅಂದರೆ ಅಗ್ರಹಾರದಲ್ಲಿ ಆದಂಥ ಘಟನೆ ಬಗ್ಗೆ ನಾನೇ ಧ್ವನಿ ಎತ್ತಿದ್ದೆ. ಅವಾಗ ಏನು ಮಾಡಿದ್ರಿ? ಎಲ್ಲನೂ ನೀವು ಒಳ ಒಪ್ಪಂದದಂತೆ ಕೆಲಸ ಮಾಡ್ತೀರಿ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದು. ಎರಡನೇದಾಗಿ ಇತ್ತೀಚೆಗೆ ಮೈಸೂರಲ್ಲಿ ಗಾಂಜಾ ಪ್ರಕರಣ ಆಯಿತು. ಅದು ಮೈಸೂರು ನಂಜನಗೂಡು ಭಾಳ ದೂರ ಏನಿಲ್ಲ. ಇಲ್ಲೂ ಸುಧಾ ಆ ಅಫೀಮು ಹಬ್ಬಿದೆ ಅಂತ ನಮಗೆ ವಾಸನೆ ಬರ್ತಾ ಇದೆ. ಆದರೆ ಆ ವಾಸನೆ ಕಂಡುಹಿಡಿಬೇಕಾದ್ದು ನಾವಲ್ಲ, ನಮಗೆ ವಾಸನೆ ಕಂಡುಹಿಡ್ಕೊಂಡು ಹೇಳಿ ದೂರು ಕೊಡೋಕೆ ನಾವಲ್ಲ. ಇಲ್ಲೂ ಯಾಕೆ ಇರಬಾರ್ದು ಅನ್ನೋದು ಪತ್ತೆ ಹಚ್ಚಬೇಕಾದ್ದು ನಿಮ್ಮದು. ಬಹುಶಃ ಅದೆಲ್ಲ ನಶೆಯಿಂದ ಇವು ಈ ಥರ ಅವಘಡಗಳಾಗ್ತಾ ಇರೋದು. ಪೊಲೀಸ್ ಇಲಾಖೆ ಇರೋದು ಅದಕ್ಕಾಗಿಯೇ. ಬರೀ ನೀವು ಆ ಸ್ಟೇಷನ್ ಕೂತ್ಕೊಂಡು ಗಂಡ ಹೆಂಡ್ತಿರ್ ಜಗಳ, ಆ ಶಿಬಿರ ಯಾವುದಪ್ಪ, ಆ ಜಮೀನ್ಗೆ ವ್ಯಾಜ್ಯ ಇದು ಮಾಡೋಕೆ ಅಷ್ಟೇ, ಅದಕ್ಕೆ ಅದು ಮಾಡೋಕ್ಕೆಲ್ಲ ನಾನು ನೋಡ್ತಾ ಇದ್ದೀನಿ. ಅದು ಯಾವುದೋ ಫೇಸ್ಬುಕ್ಕಲ್ಲಿ ಬರೆದ್ಬಿಟ್ಟ, ಅವ್ನು ಕರೆಸಿ, ಯಾವುದೋ ಸಣ್ಣ ಪುಟ್ಟಕ್ಕೆ ಪತ್ರಕರ್ತರು ಹೋದಾಗ ಅಲ್ಲಿ ಯಾವನೋ ಒಬ್ಬ ತೀಟ ಮಾಡ್ದ, ಅವ ಕೊಟ್ಟ, ಅದಕ್ಕೆ ಮಾಡಿ, ಇದೆಲ್ಲ ನಿಜವಾದಂಥ ಕ್ರೈಮ್ಗಳು ನಡೀತಾವಲ್ಲ, ಅದನ್ನು ಫಸ್ಟು ಮಟ್ಟ ಹಾಕ್ಬೇಕಾದ್ದು. ಇಲ್ಲ ಅಂತಾರೆ ನನ್ನ ಪ್ರಕಾರ ನೀವು ಇಲ್ಲಿರೋಕ್ಕೆ ಯೋಗ್ಯತೆ ನಿಮಗಿಲ್ಲ. ನೀವು ಬೇರೆ ಜಾಗ ಇದೇ ಥರ ನೀವು ಆರಾಮ್ಸೆ ಕೂತ್ಕೊಂಡು ಸೋಕಿ ಮಾಡೋಂಥ ಜಾಗಗಳು ಬೇರೆ ಎಷ್ಟವೆ, ಅಲ್ಲಿಗೆ ನೀವು ಹೋಗ್ಬೋದು. ಖಡಕ್ ಅಧಿಕಾರಿಗಳು.